ಒಂದೇ ದಿನದಲ್ಲಿ ತೊಂಬತ್ತಾರು ಸಾವಿರಕ್ಕೇರಿದ ಚಿನ್ನದ ಬೆಲೆ ಮುಂದಿನ ದಿನಗಳಲ್ಲಿ ಮತ್ತಷ್ಟು ದುಬಾರಿಯಾಗುವ ಸಾಧ್ಯತೆ. ಭಾರತಕ್ಕೂ ತಟ್ಟಿದ ಟ್ರಂಪ್ ಪ್ರತೀಕಾರದ ಸುಂಕ ಸಮರ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ವಿಧಿಸಿರುವ ಪಾರಸ್ಪರಿಕ ಹಾಗೂ ಪ್ರತೀಕಾರದ ಸುಂಕ ಸಮರಕ್ಕೆ ಈಗ ಇಡೀ ವಿಶ್ವದ ಮಾರುಕಟ್ಟೆ ಅಲ್ಲೋಲ ಕಲ್ಲೋಲ ಆಗಿದೆ. ಪ್ರಸ್ತುತ ತೊಂಬತ್ತು ದಿನಗಳ ಸುಂಕ ವಿರಾಮ ಘೋಷಿಸಿರುವ ಟ್ರಂಪ್ ಒಂದಷ್ಟು ಸುಧಾರಣೆಗಾಗಿ ಎದುರು ನೋಡುತ್ತಿದ್ದಾರೆ. ಈ ಮಧ್ಯೆ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಕ್ಷಣ ಕ್ಷಣಕ್ಕೂ ಬದಲಾವಣೆ ನಡೆಯುತ್ತಿದ್ದು, ಮಹತ್ವದ ಬೆಳವಣಿಗೆ ಎಂಬಂತೆ ಚಿನ್ನದ ಮೇಲೆ ಭಾರಿ ಪರಿಣಾಮ ಬೀರಿ ದಿನ ಕಳೆದಂತೆ ಚಿನ್ನದ ಬೆಲೆ ತೀವ್ರವಾಗಿ ಏರಿಕೆಯಾಗುತ್ತಿದೆ. ದೇಶದಲ್ಲಿ ಹತ್ತು ಗ್ರಾಂ ಚಿನ್ನದ ದರ ಈಗ ತೊಂಬತ್ತಾರು ಸಾವಿರ ರೂಪಾಯಿ ದಾಟಿದೆ. ಇದು ಶಿಖರದ ತುದಿಯತ್ತ ಸಾಗಿದಂತಾಗಿದೆ. ಪ್ರಸ್ತುತ ಇದೇ ಪರಿಸ್ಥಿತಿ ಮುಂದುವರಿದರೆ ಭವಿಷ್ಯದಲ್ಲಿ ಚಿನ್ನದ ಬೆಲೆಗಳು ಮತ್ತಷ್ಟು ದುಬಾರಿಯಾಗುವ ಸಾಧ್ಯತೆ ಇದೆ ಎಂದು ವಿಶ್ಲೇಷಕರು ಭವಿಷ್ಯ ನುಡಿದಿದ್ದಾರೆ.